ಡಾಕ್ಟರ್ ರಾಘವೇಂದ್ರ ಮೆಸ್ತಾ, ನಿರ್ದೇಶಕರು, ರೈತ ಉತ್ಪಾದಕ ಸಂಸ್ಥೆಗಳ.
ಗಾಡಿ ಗೋಶಾಲೆ ಅಂದರೆ ಯೂಟ್ಯೂಬಲ್ಲಿ ನೋಡಿ ಗೋಶಾಲೆ ಅವ್ರ ಹತ್ರ
ವಿಷಯ.
ನಮ್ಮದು C V Y C Ramamurthy, Chintamani. ಇದು ಹಳೆವನಂಚದಲ್ಲಿರೋ ಪುಂಗನೂರು. ನಮ್ಮ ಏಷ್ಯಾದಲ್ಲಿ ಬರೀ ನಾನ್ನೂರರಿಂದ ನಾನ್ನೂರೈವತ್ತು ಹಸು ಮಾತ್ರ ಇದೆ. ಇದು ಹಾಲಿಗೆ ಒಳ್ಳೆಯದು. ಇದರ ಹೈಟು ಮೂರಡಿ ಐದು ಇಂಚ್ ಒಳಗಡೆ ಇರಬೇಕು. ಬಾಲ ನೆಲ ತಾಕಬೇಕು. ಮತ್ತು ಕೊಂಬು ಸ್ಕೂಟ್ರ್ ಇರುತ್ತಲ್ಲ ಹ್ಯಾಂಡ್ಲು, ಆ ಥರ ಮಾತ್ರ ಇರಬೇಕು. ಇದು ಕಪಿಲ ಅಂತ ಕರ್ರಗಿರುತ್ತೆ. ಕಪಿಲ ಹಾಲು ಭಾಳ ಒಳ್ಳೆಯದು. ಮನೆಗೆ ಮನೆ ಮಕ್ಕಳು ಉಪ್ಸೋಗಿದ್ರೆ ಈ ಹಸು ಹಿಂದೆ ಹೋಗಿ, ಇಲ್ಲಾಂದರೆ ಕೈ ಮುಗಿದು ಸುಮ್ಮನೆ.
ಸೊ ಇದನ್ನ ಎಷ್ಟು ಸಾಕಿದ್ದೀರಾ ನೀವು?
ನಮ್ಮ ಹತ್ರ ಆರಿದೆ.
ಇವಾಗ ನೀವೇನಾದರೂ ಇದನ್ನ ಮಾರ್ತಾ ಇದ್ದೀರಾ ಅಥವಾ?
ಇಲ್ಲ ಇಲ್ಲ, ನಾವು ಮಾರಕ್ಕೆ ಬಂದಿಲ್ಲ. ನಾವು ರೈತರಿಗೆ ವಿಷಯ ತಿಳ್ಸಕ್ಕೆ ಬಂದಿದ್ದೀವಿ. ಅಳಿವಿನಲ್ಲಿ ನಿಂತಿರೋದಕ್ಕೆ ನಾವು ಹಂಗೆ ಮಡಿಕೊಂಡು ಒಂದು ಹತ್ತು ಹಸು ಆದಮೇಲೆ ಮಾರೋಣ ಅಂತ ಇದ್ದೀವಿ.
ಸರ್, ಈಗ ನಿಮ್ಗೆ ಎಲ್ಲಿಂದ ತೊಗೊಂಬಂದ್ರಿ ತಳಿಗಳನ್ನ?
ಸರ್, ನಾನು ನಮ್ಮ ಲೋಕಲ್ ಬ್ರೀಡಲ್ಲಿ ಹೈದರಾಬಾದಿಂದ ಸೆಮೆಂಟ್ ತಂದು ಅಪ್ಗ್ರೇಡ್ ಮಾಡ್ಕೊಂಬಂದಿರೋದು. ಈ ಈಗ ಹದಿಮೂರು ವರ್ಷಕ್ಕೆ ಈ ಕಷ್ಟ ಉಳಿದಿರೋದು ನನಗೆ. ಹದಿಮೂರು ವರ್ಷ ಕಷ್ಟ.
ಹದಿಮೂರು ವರ್ಷದಿಂದ.
ಇದು ಹದಿನೆಂಟು ತಿಂಗಳು, ಒಂದೂವರೆ ವರ್ಷ. ಇದು ಆರೂವರೆ ವರ್ಷ, ಆರೂವರೆ ವರ್ಷ.
ಸ್ವಲ್ಪ ಈ ಕಡೆ.
ಅದು ಫಸ್ಟ್ ಮರಿ, ಇದು ಎರಡನೇ ಮರಿ.
ಓಕೆ ಸರ್.
ಈಗ ಐದು ತಿಂಗಳ ಫಲ.
ಬ್ರೀಡಿಂಗ್ ಬೇಕಂದ್ರೆ ಇದು ಮಾಡ್ತೀರಾ ಮೇಲ್ ಕೊಡ?
ಮೂರು ಸಾವಿರ ತಗೊಂಡಿವಿ. ಮಲೆನಾಡ ಗಿಡ್ಡ ಇರ್ಕೊಂಬಂದ್ರೆ ಈ ಊರಲ್ಲಿ ಕಾಸು ಮಾಡಿಸಿ ಎರಡನೇ ಲ್ಯಾಕ್ಟೇಷನ್ಗೆ ಒಂದು ಅರ್ಧ ಮುಕ್ಕಾಲು ಜಾತಿ ಬರುತ್ತೆ.
ಓಕೆ ಸರ್. ಸೊ ಮಲೆನಾಡು ಗಿಡ್ಡ ಜೊತೆ ಕ್ರಾಸ್ ಮಾಡಿದ್ದೀರಾ ಇದನ್ನು? ಅಲ್ಲ, ಇದೆಲ್ಲ ಪ್ಯೂರಾ ಅಥವಾ ನಿಮ್ಮ ಹತ್ರ ಇರೋದು ಪ್ಯೂರ್ ತಳಿನ?
ಮಾಡಿಸಿದ್ವಿ. ನಮ್ಮ ಹತ್ರ ಪ್ಯೂರು.
ಆದರೆ ಮಲೆನಾಡು ಗಿಡ್ಡ ತರ್ಬೋದು ಅಂತ ಹೇಳ್ತಾ ಇದ್ದೀರಾ ನೀವು.
ಹಾಂ, ಮಲೆನಾಡು ಗಿಡ್ಡ ಒಂದು ಎರಡು ಮೂರು ಲ್ಯಾಕ್ಟೇಷನ್ಗೆ ಎಣ್ಣೆ ಕೊಟ್ಟರೆ ಬೇಗ ಬರುತ್ತೆ. ಒಂದು ಗಂಡು ಒಂದು ಹೆಣ್ಣು ಈ ಥರ ಕೊಟ್ಟರೆ ಒಂದು ಐದಾರು ವರ್ಷ ಕಷ್ಟ ಬರುತ್ತೆ.
ಓಕೆ ಸರ್. ಎಷ್ಟು ಹಾಲು ಎಷ್ಟು ಕರೆಯುತ್ತೆ ಸರ್ ಇದು?
ಸರ್, ಒಂದೂವರೆ ಒಂದೂವರೆ ಮೂರು ಲೀಟ್ರ್ ಅದರಲ್ಲಿ ನಾನು ಕದ್ದಿದ್ದೀನಿ. ಎರಡು ಮರಿ ಹಾಕಿದೆ, ಈಗ ಫಲ ಆಗಿದೆ. ಅದು ದೊಡ್ಡದು, ಇದು ಚಿಕ್ಕದು.
ಸರಿ ಸರ್.
ಇದು ಇದು ಆಚೆ ಮೇಯಕ್ಕೆ ಭಾಳ ಇಷ್ಟ.
ಮೇವು ಕಮ್ಮಿ ತಿನ್ನುತ್ತಾ ಬೇರೆ ಹಸುಗಳಿಗಿಂತ?
ಗುಡ್ಡ ಗಾಡು ಎಲ್ಲ ಮೇಯುತ್ತೆ, ಏನು ಮೇವಾದರೂ ತಿನ್ನುತ್ತೆ. ನಾನು ಶೆಲ್ಟ್ರ್ ಕಟ್ಟಿಲ್ಲ, ಯಾವಾಗೂ ಆಚೆ ಇರೋದು. ಮಳೆ ಬರಲಿ, ಆನಕಲ್ ಬೀಳಲಿ, ಬಿಸಿಲು ಬೀಳಲಿ, ನಾವು ಬೂಸ ಇಕ್ಕಲ್ಲ, ಏನೂ ಇಲ್ಲ. ಮನೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಲು ಕರ್ಕೊಂತೀವಿ.
ಸೊ ರೋಗಗಳ ಆ ಥರ ಏನೂ ಇಲ್ಲ, ರೋಗಗಳು ಆ ಥರ ಏನೂ ಇಲ್ಲ,
ಮನೆ ಮಕ್ಕಳು ಎಂಜಾಯ್ ಮಾಡ್ತೀವಿ. ಹಾಂ, ನಾವು ಈ ಡಾಕ್ಟ್ರು ಬಂದಿಲ್ಲ, ಯಾವ ವ್ಯಾಕ್ಸಿನ್ ಹಾಕ್ಸಿಲ್ಲ, ಹಾಕ್ಸೇ ಇಲ್ಲ.
ವ್ಯಾಕ್ಸಿನೂ ಹಾಕ್ಸಿಲ್ವಾ? ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಹೇಳಿ ಸರ್, ಮತ್ತು ಊರು, ನಿಮ್ಮ contact number.
Nine six eight six seven six nine seven double three. ದಯವಿಟ್ಟು ನಮ್ಮ ಹತ್ರ ಬರಬೇಡಿ, ನಾವು ಮಾರೋದಿಲ್ಲ.
ಅಲ್ಲ, ನೋಡೋಕೆ ಬರ್ಬೋದಲ್ವಾ?
ನೋಡೋಣ.
ನೋಡು. ಓಕೆ,
ಸರ್ ಸರ್ ನನ್ನ ಹೆಸರು ಸಂದೀಪ್ ಅಂತ.
ತಮ್ಮ ಪರಿಚಯ?
ನಾನು basically from Hassan, Hassan district, Channarayapatna taluk, Hirisave hobli sir. So ನಾವು ಮೂಲತಃ ಕೃಷಿಕರ ಕುಟುಂಬ. ನಾವು ಸರ್ ನಮ್ಮ ಕಡೆ ತೆಂಗು ಸರ್, ನಾವು ಕಾಯಿ ಸೀಮೆಯವರು.
ಏನೇನು ಬೆಳಿತೀರಾ ನೀವು ಕೃಷಿ?
ನಾವು ತೆಂಗಿನ ತೋಟ ಪ್ಲಸ್ ರಾಗಿ, ಯಥೇಚ್ಛವಾಗಿ ನಾವು ರಾಗಿ ಬೆಳಿತೀವಿ. ನಾವು ನನ್ನ ಹತ್ರ ಒಂದು ಆರು ಜೊತೆ ಎತ್ಕೊಂಡಿದ್ದೇವೆ ಸರ್ ಇವಾಗ. ಟೋಟಲಿ ಎಲ್ಲ ಎಲ್ಲ ಬಾಯ್ಗುಡಿರೋವೆ, ಎಲ್ಲ ದೊಡ್ಡ ಎತ್ಗಳು, ಪ್ಯೂರ್ಲಿ ಹಳ್ಳಿಕಾರ್ ತಳಿಗಳು. ನಮ್ದು ಮುಂದಿನ ತಿಂಗಳು ಜನವರಿ ಐದಕ್ಕೆ ಬುಕ್ಕ ಜಾತ್ರೆ ನಡೆಯುತ್ತೆ, ತುಂಬಾ ಅದ್ದೂರಿಯಾಗಿ ಜಾತ್ರೆ ನಡೆಯುತ್ತೆ. ಸೊ ಅದಕ್ಕೋಸ್ಕರ ಜಾತ್ರೆಗೆ ಅಂತ ಹೇಳ್ಬಿಟ್ಟು ನಾವು ಒಂದು ಆರು ಜೊತೆ ಎತ್ಕೊಂಡು ಮಾಡಿದೀವಿ. ಮಾಮೂಲಾಗಿ ನಾರ್ಮಲ್ ಆಗಿ ಮಾಮೂಲಿ ನಾರ್ಮಲ್ ಆಗಿ ಒಂದು ಒಂದ್ ಎರಡು ಜೊತೆ ಇದ್ದೇ ಇರುತ್ತೆ ಸರ್ ಯಾವಾಗಲೂ.
ಸೊ ಈಗ ಜಿ ಕೆ ವಿ ಕೆ ಮೊದಲನೇ ಸತಿ ಬಂದಿರೋದಾ ಅಥವಾ
ಹೌದು ಸರ್, ಜಿ ಕೆ ವಿ ಕೆಗೆ ನಾವು ಮೊದಲನೇ ಸತಿ ಬಂದಿರೋದು. ಸೊ
ಯಾವ ಎತ್ತು ತಂದಿದ್ದೀರಾ?
ವರ್ಷ ವರ್ಷ ಸರ್ ಇದು ಅರ್ಜುನ ಅಂತ, ಭೀಮಾ ಅಂತ ಇದು, ಅದು ಅರ್ಜುನ ಅಂತ. ಕಾಯ್ಗುಡಿ ಇದೆ ಸರ್ ಎಂಟಲ್ಲು, ಅದು ಇವಾಗ ಆರಲ್ಲಿಂದ ಎಂಟಲ್ಲಿ ಬಿದ್ದಿದೆ. ಕಡೆ ಎರಡು ಕಡೆ ಬಿದ್ದಿ ಒಂದು ವರ್ಷ ಆಗಿದೆ ಸರ್ ಹೆಚ್ಚು ಕಮ್ಮಿ.
ಏನೋ ಕೆಲಸ ಏನೋ ಮಾಡಿಸ್ತೀರಾ?
ಸರ್ ಕೆಲಸ ಅಂದ್ರೆ ಗಾಣ ಹೊಡಿತೇವೆ, ಒಂದ್ ಮೂರ್ ಅವರ್ ಹೊಡಿತೇವೆ, ಮಿಕ್ಕಿದ ಅದ್ ಮಿಟ್ಟಿ ದೊಡ್ಡತ್ತಲ್ವಾ ತೀರಾ. ಸೊ ಇದು ಶೋಕಿಗೆ ಅಂತಾನೆ ಮೆರವಣಿಗೆಗೆ ಅಂತಾನೆ ಇಟ್ಟಿದೀವಿ. ಸೊ ಕಮ್ಮಿ ಕೆಲಸ ಅನ್ನೋದು ಕಡಿಮೆ
ಸೊ ಇವಾಗ ತೊಗೊಂಡ್ರಾ ಇಲ್ಲ ಎಷ್ಟು ವರ್ಷದಿಂದ ನಿಮ್ಮ ಮನೇಲಿದೆ ಇದು?
ಸರ್. ಒಂದು ಎಂಟು ತಿಂಗಳಾಯ್ತು ಸರ್ ನಾನು ತಗೊಂಡಿದ್ದು ಇಲ್ಲಿ ಬೊಮ್ಮೆಹಳ್ಳಿ ಐನೂರು ಸತೀಶ್ ಅಂತ, ಅವ್ರ ಹತ್ರ ನಾನು ಆರೂವರೆ ಲಕ್ಷ ಕೊಟ್ಟು ತಗೊಂಡಿದ್ದೆ ಸರ್.
ಸೊ ಇದನ್ನ ಬರೀ ಪ್ರದರ್ಶನಕ್ಕೆ ತಂದಿದ್ದೀರಾ ಇಲ್ಲಿ, ಮಾರಾಟಕ್ಕೆ ಏನಿಲ್ಲ?
ಬರೀ ಪ್ರದರ್ಶನ ಕೇಂದ್ರ ಮಾರಕ್ಕೆ ಮಾರಾಟಕ್ಕೆಲ್ಲ ಜಾತ್ರೆಗೆ ಬ ನಮ್ದು ಬುಕ್ಕ ಜಾತ್ರೆ ನಡೆಯುತ್ತೆ, ಜನವರಿ ಐದರಿಂದ ಕಮೆನ್ಸ್ ಆಗುತ್ತೆ. ಸೊ ಸಿಕ್ಸ್ತಿಂದ ತುಂಬ ಜಾತ್ರೆ ಇರುತ್ತೆ, ಈಗ ನೀವು ವಿಸಿಟ್ ಮಾಡ್ಬೋದು. ನಿಮ್ಮ ಪ್ರೇಕ್ಷಕರು, ನಿಮ್ಮ ಸಬ್ಸ್ಕ್ರೈಬರ್ಸು ತುಂಬಾ ಇದ್ದಾರೆ ಹಳ್ಳಿಕಾರ್ ಬಗ್ಗೆ ಪ್ರೇಮಿಗಳು ಇರೋರು. ಸೊ ದಯವಿಟ್ಟು ಇವಾಗ ಇನ್ವೈಟ್ ಮಾಡ್ತಾ ಇದೀವಿ. ಜನವರಿ ಆರನೇ ತಾರೀಕು ಬುಕ್ಕ ಜಾತ್ರೆ ಸ್ಟಾರ್ಟ್ ಆಗುತ್ತೆ, ಬನ್ನಿ. ಆ ಸರ್ ಇದು ನಮ್ಮವೇ ಪುಂಗನೂರ್ ಅಂತ. ನಾವು ಹಳ್ಳಿಕಾರ್ ಜೊತೆ ಎತ್ಕೊಳ್ ಜೊತೆ ಯಾವಾಗಲೂ ಬನ್ನೂರು ಕುರಿಗಳು ಇಡ್ತಾ ಇದ್ದೋ. ಇದು ನಾವು ಒಂದ್ ಸ್ವಲ್ಪ ಚೇಂಜ್ ಮಾಡಿ ಪುಂಗನೂರ್ ಅಂತ, ಇವೆರಡು ಮನೇಲೇ ಹುಟ್ಟಿದ್ದು ಕರುಗಳು. ಸೊ ಅದರಿಂದ ಹೀಗೆ ಪ್ರದರ್ಶನ ಕೆಲಸ ತಂದಿದ್ದೀವಿ ಸರ್.
ಸೊ ಇವಾಗ ಏನು ನಿಮ್ಮ ಹತ್ರ ಇದಿದೆಯಾ, ಹೋರಿ ಇದೆಯಾ?
ಸರ್ ಹಾ ಇಲ್ಲ ಸರ್, ಸೆಮೆನ್ ಸೆಮೆನ್ ಇದ್ ಮಾಡ್ತೀವಿ.
ಹೋರಿ ಇದೆಯಾ ಅಂದ.
ಎಲ್ಲ ಹೋರಿಗಳು ಇದು ನಾವು ತಡೆಯಕ್ ಆಗಲ್ಲ ಬೀಜದಲ್ಲಿ ಇದ್ರೆ, ಯಾಕೆಂದ್ರೆ ನಮ್ಗೆ ಕೆಲ್ಸಗಳು ಜಾಸ್ತಿ, ಬೀಜದೋರಿ ನಾವು ಕಟ್ಟಲ್ಲ. ಯಾಕೆಂದ್ರೆ ಅದು ತಾತ ಮುತ್ತಾತೀರ್ ಮಾತ್ರ ಮಾಡ್ಬೇಕು ಅನ್ನೋದು ವಾಡಿಕೆ ಇದೆ. ಅದರಿಂದ ನಾವು ಅನ್ನೋದು ಕಟ್ಟಲ್ಲ, ಅದರಿಂದ ಇದನ್ನ ಕಸಿ ಮಾಡಿಸಿ ಕೆಲ್ಸಕ್ಕೆ ಯೂಸ್ ಮಾಡ್ತೀವಿ ಸರ್. ಗಾಣಕ್ಕೆ ಯೂಸ್ ಮಾಡ್ತೀವಿ, ತುಂಬಾ ಚೆನ್ನಾಗಿ ಹೋಗುತ್ತೆ ಕೆಲ್ಸಕ್ಕೆಲ್ಲ, ಗಾಣಕ್ಕೆ ಯೂಸ್ ಮಾಡ್ತೀವಿ ಸರ್.
ಅಲ್ಲ, ಈ ಹಳ್ಳಿಕಾರ್ಗು ನಮ್ಮ ಈ ಪುಂಗನೂರ್ಗು ಹೆಂಗೆ ಒಂದೇ ಥರ ಕೆಲಸ ಮಾಡುತ್ತೆ ಇಲ್ಲ ಯಾವ ಥರ?
ಸರ್ ಇವಾಗ ಬೈ ಬರ್ತೆ ಇದು ಡ್ವಾರ್ಫ್.
ಹೌದು.
ಸೊ ನಿಮ್ಗೆ ಮ್ಯಾಕ್ಸ್ ಟು ಮ್ಯಾಕ್ಸ್ ನೋಡಿ ಸರ್, ಇದೊಂದು ಎರಡು ಕೆ ಜಿ ಹುಲ್ಲಿದೆ, ಇನ್ನೊಂದ್ ಎರಡು ಕೆ ಜಿ ಸಂಜೆ ಎಷ್ಟೊತ್ತು ಹುಲ್ಲು ಹಾಕ್ತಿವಿ. ಒಂದ್ ಐದು ಕೆ ಜಿ ಹುಲ್ಲು ಹಾಕಿದ್ರೆ ಒಂದು ಎತ್ನ ಹುಲ್ಲನ್ನ ಮೇಂಟೈನ್ ಮಾಡ್ಬೋದು. ಅವು ಒಂದು ಒಂದು ಅರ್ಧ ಅವರ್ ಫಾಸ್ಟಾಗಿ ಕೆಲಸ ಮಾಡ್ಬೋದು, ಒಂದು ಅರ್ಧ ಅವರ್ ಕಡಿಮೆ ಕೆಲಸ ಮಾಡ್ಬೋದು. ಬಟ್ ಬೆಳಗ್ಗೆಯಿಂದ ಸಾಯಂಕಾಲ ಗಂಟೆ ನಮ್ ಕಾಲ್ ಬಿದ್ದೋಗ್ತವೆ, ಇವು ದುಡಿತಾನೆ ಇರ್ತವೆ ಸರ್.
ಸೊ ಇದಕ್ಕೂ ತಾಕತ್ತು ತುಂಬ ಇದೆ.
ತಾಕತ್ತು ಬುಲ್ ಅಲ್ವಾ ಸರ್ ತುಂಬಾ. ಆಮೇಲೆ ಇದ್ರ ಚರ್ಮ ತುಂಬಾ ಮಂದ ಏನ್ ಸರ್, ಅದು ಹಳ್ಳಿಕಾರ್ಗೆ ಇದು ಲೈಕ್ ಸಣ್ಣ ಚರ್ಮ ಬರುತ್ತೆ, ಇದು ಮಂದ. ಅದಾದ್ಮೇಲೆ ತುಂಬಾ ಲೈಕ್ ಹೆಂಗೆ ಅಂದ್ರೆ ತುಂಬಾ ಸ್ಟ್ರಾಂಗೆಸ್ಟ್ ಬುಲ್ಸ್. ಸೊ ಆ ಥರ.
ಇದನ್ನ ಜಾಸ್ತಿ ಹೆಚ್ಚಾಗಿ ಶೋಗೋಸ್ಕರ ಜನ ಬೆಳೆಸ್ತಾರೆ, ಪ್ಲಸ್ ಇದಕ್ಕೋಸ್ಕರ.
ಹಾ ಸರ್, ಎಲ್ಲಾರು ಅದೇ ಹೇಳ್ತಾರೆ, ನೀವು ಹಳ್ಳಿಕಾರ್ನು ಶೋಗೆ ಇದ್ ಮಾಡ್ತೀರಾ ಅಂತ. ಸರ್ ನಾನು ಎಲ್ಲದ್ರಲ್ಲೂ ಶೋಕಿನೂ ಮಾಡ್ತೀನಿ, ಕೆಲ್ಸಕ್ಕೂ ನಾನು ಜಾಸ್ತಿ ಪ್ರಾ ಆದ್ಯತೆ ಕೊಡ್ತೀನಿ, ಉಳ್ತೀನಿ, ಗಾಡಿ ಕಟ್ತೀನಿ.
ಅಲ್ಲ, ಇದರಲ್ಲಿ ಪುಂಗ್ನೂರಲ್ಲಿ.
ಹಾ ಪುಂಗ್ನೂರಲ್ಲಿ ಎಲ್ಲ ವಿಡಿಯೋಸ್ ಕಳಿಸಿ ನಿಮ್ಗೆ ಅಪ್ಲೋಡ್ ಮಾಡಿ.
ಓಹ್ ಸರಿ.
ಹೊಲ ಉಳ್ತೀನಿ, ಗಾಡಿ ಕಟ್ತೀನಿ, ಅದಾದ್ಮೇಲೆ ಗಾಣ ಹೊಡಿತವೆ. ಎಲ್ಲದಕ್ಕಿಂತ ಕಷ್ಟದ ಕೆಲಸ ಇಲ್ಲ ಸರ್.
ಗಾಣ ಎಲ್ಲ ಸ್ವಲ್ಪ ಹೈಟ್ ಇರುತ್ತಲ್ಲ, ಅದನ್ನು ಆಗತ್ತಾ?
ಅದು ಅಲ್ಲಿ ಇದೆಯಲ್ಲ ಸರ್, ದೊಡ್ಡ ಎತ್ತಕ್ಕೆ ಕಟ್ಟಿದ್ರೆ ದೊಡ್ಡ ಎತ್ತಿಗೆ, ಸಣ್ಣ ಎತ್ತಿಗೆ ಕಟ್ಟಿದ್ರೆ ಸಣ್ಣ ಎತ್ತಿಗೆ
ಹಾ ಸರಿ. ಸೊ ನಿಮ್ಮ ಪ್ರಕಾರ ಇದಕ್ಕೂ ಇದನ್ನು ಉಪಯೋಗಿಸ್ಬೋದು, ಹಲ್ ಹಲವಾರು ಕೆಲ್ಸಕ್ಕೆ ಬರುತ್ತೆ.
ಬರುತ್ತೆ ಸರ್, ಎಲ್ಲಾ ಕೆಲ್ಸಗಳಿಗೂ ಬರುತ್ತೆ.
ಓಕೆ, ಒಳ್ಳೆಯದು, thank you.
Thank you. Nine five nine one one five double three double three.
ನಮಸ್ತೆ, ತಮ್ಮ ಪರಿಚಯ?
ನಮಸ್ಕಾರ ಸರ್. ಸರ್ ವೆಂಕಟೇಶ್ ಅಂತೇಳಿ, ತುರುವೇಕೆರೆ ತಾಲೂಕು. ಇದು ಮಸಾಲೆ ಜಯರಾಮಣ್ಣರದು ಎತ್ತುಗಳು, ಹೊಸ ಎತ್ತುಗಳು, ಓರಿ ಓರಿ ಬೀಜ ಇದು ಎತ್ತುಗಳು.
ಹೊಸ ಎತ್ತುಗಳ ಇದು ಅಥವಾ ಎತ್ತ ಏನಿದು? ಹೋರಿನಾ? ಓಕೆ.
ಈಗ ಎರಡಲ್ಲಿ ಬಿದ್ದಿದೆ. ಮತ್ತು ತುಂಬ ಹೈಟು ವೆಯ್ಟ್ ಇದೆ. ಮತ್ತು ಎಲ್ಲ ಕಡೆ ಬೇಬಿ ಜಾತ್ರೆಯಲ್ಲಿ ಚಿನ್ನ ಹೊಡೆದಿದೆ, ಚಿನ್ನ ಹೊಡೆದಿದೆ.
ಚಿನ್ನ ಹೊಡೆದಿದೆಯಾ? ಯಾವ ವರ್ಷ?
ಈ ಈ ವರ್ಷನೇ ಚಿನ್ನ ಹೊಡೆದಿದೆ. ಹಾಲಲ್ಲಿ ಹಾಲಲ್ಲಿ ಚಿನ್ನ ಹೊಡೆದಿದೆ.
ಓಹೋ ಹೋ
ಈಗ ಎರಡಲ್ಲಿ ಬಿದ್ದಿದೆ. ಈಗ ಜಸ್ಟ್ ಹುಟ್ಟಿದೆ ನೋಡಿ, ಈಗ ಎರಡಲ್ಲಿ ಹುಟ್ಟಿದೆ.
ಸರಿ.
ಎರಡುವೆ ತುಂಬ ಹೈಟ್ ಇದೆ.
ಏನಾದ್ರು ಹೆಸರಿಟ್ಟಿದ್ದಾರಾ?
ಇಲ್ಲ, ಹೆಸರಿಲ್ಲ ಸರ್. ನಮ್ಮ ಕೆಲಸನೂ ಮಾಡ್ತೀವಿ, ಸೋಕಿನೂ ಮಾಡ್ತೀವಿ.
ಏನು ಕೆಲಸ ಏನಾದರೂ ಮಾಡಿಸ್ತಾರಾ ಅದಕ್ಕೆ?
ಅಂದರೆ ನಮ್ಮ ಸಾಹೇಬರು ಒಂದು ಅದು ಹಳ್ಳಿಕಾರು ಬೀಜದವ್ರಿ ಇಪ್ಪತ್ತಾರು ಲಕ್ಷ ಇಡೀ ಎಷ್ಟು ಏಕಲವ್ಯ ಅಂತೇಳಿ. ಇನ್ನು ತೋಟದಲ್ಲೆಲ್ಲ ಒಂದು ಹತ್ತು ಹಸುಗಳೆಲ್ಲ ಇದೆ. ಹಂಗಾಗಿ ಅವರು ಹಳ್ಳಿಕಾರ ಬೆಳೆಸ್ಬೇಕು, ಉಳಿಸ್ಬೇಕು ಅಂತೇಳಿ ಭಾಳ ತುಂಬ ಆಸೆಪಟ್ಟು ಸಾಹೇಬರು ನೋಡ್ಕೊತಾ ಇದ್ದಾರೆ, ನಮ್ಮನ್ನ ಕಳಿಸಿದ್ದಾರೆ ಸರ್.
ಮೊದ್ಲು ಮೊದಲೆಲ್ಲ ಕ್ರಾಸಿಂಗ್ ಎಲ್ಲ ಫ್ರೀಯಾಗಿ ಮಾಡಿಸ್ತಾ ಇದ್ರು, ಇವಾಗಲೂ ಇವಾಗಲೂ ಫ್ರೀ ಇದೆಯಾ?
ಹಾಂ, ಈಗಲೂ ಈಗಲೂ ಫ್ರೀ ಸರ್. ಸರ್ ಆಲೇ ಒಂದು ಒಂದು ಸಾವಿರ ಹಸಿಗೆ ಬಿಟ್ಟಿದ್ದೀವಿ. ಎಂಟುನೂರಿಂದ ಒಂಬೈನೂರು ಒಂದು ಸಾವಿರಕ್ಕೆ ಬರ್ತಾಯಿದ್ದೀವಿ. ಅದು
ಇದು ಯಾರು ಕರುಗಳು ತಂದಿದ್ದ ಇದು ಎಲ್ಲಿಂದ?
ಇದು ತಂದಿದ್ದು, ಇದು ದಿಂಡ್ಲು ನಂದೀಪ್ ಅಂತ ತಂದಿದ್ದು.
ಓಕೆ, ಎಂಟೂವರೆ ಲಕ್ಷನಾ?
ಹತ್ತುವರೆ ಲಕ್ಷ ಇದೆ ಸರ್ ಅದು. ಹತ್ತುವರೆ ಲಕ್ಷ, ಹತ್ತುವರೆ ಲಕ್ಷ ಎರಡಲ್ಲೂ.
ಹತ್ತುವರೆ ಲಕ್ಷ.
ಮತ್ತು ಎರಡು ಮೂರು ಕಡೆ ಚಿನ್ನ ಪ್ರೈಸ್ ಮಾಡಿದೆ, ಹೈಯೆಸ್ಟಾಗಿ ಮಾಡಿದೆ ನಮ್ಮದು ಹಾಲಲ್ಲಿ
ಸರಿ. ಸೊ ಹೇಗಿದೆ G K V K ಕೃಷಿ ಮೇಳ?
ಸರ್. ತುಂಬ ಜನ ಖುಷಿ ಪಡ್ತಾ ಇದ್ದಾರೆ, ಖುಷಿ ಪಡ್ತಾ ನೋಡಿ ನೀವೇ ನೋಡ್ತೀರಿ.
ಹಂಗಾಗಿ ನಮಗೂ ತುಂಬ ಸಂತೋಷ. ನಮ್ಮ ಸಾಹೇಬರು ಕಳಿಸಿರೋದ್ರಿಂದ ನಮಗೂ ತುಂಬ ಸಂತೋಷ.
ಅವ್ರು ಬಂದಿಲ್ವಾ?
ಬರ್ತಾರೆ ಸರ್ ಅವರು, ಅವ್ರು ಬರ್ತಾರೆ, ನಾಳೆ ಬರ್ತಾರೆ.
ಯಾವತ್ತು?
ಫಂಕ್ಷನ್ ಇದೆ ಸುಮ್ಕಿರಪ್ಪ.
ನಾಳೆ ಬರ್ತಾರಾ?
ಇಡೀ ನಮ್ಮ ಫಾರಮ್ಗೆ ತುಂಬ ಇಷ್ಟವಾದ ಎತ್ತು ಗುಂಡ ಅಂತ ಇದು. ಅದಕ್ಕೋಸ್ಕರ ನಮ್ಮ ಸಾಹೇಬ್ರಿಗೂ ತುಂಬ ಇಷ್ಟ ಇದು. ಎರಡೂ ಇಷ್ಟ. ಎರಡರಲ್ಲಿ ಇದಂತೂ ತುಂಬ ಪ್ರೀತಿ ಸರ್ ಎಲ್ಲರಿಗೂ.
ಇದೇನು ಸಾಧುನ ಇಲ್ಲ ರಫ?
ಅದಕ್ಕೋಸ್ಕರ ತುಂಬ ಸಾಧು ಸರ್. ಹಿಂಗೆ ಗಾಡಿ ಪಾಡಿ ಎಲ್ಲ ಓಡ್ತೀವಿ, ಹಂಗಾಗಿ ಭಾಳ ಪ್ರೀತಿಯಿಂದ ಸಾಕ್ತಾಯಿದ್ದೀವಿ. ನಮ್ದು ಈಗ ನಮ್ಮ ಸಾಹೇಬರು ಏನು ಯಾವ್ದು ಕೇಳೋಕ್ಕೂ ಕೊರತೆ ಇಲ್ಲ. ಹಂಗಾಗಿ ನಮಗೂ ಖುಷಿಯಿಂದ ಸಾಕ್ತಾಯಿದ್ದೀವಿ. ಅವ್ರಿಗೂ ತುಂಬ ವಿಶ್ವಾಸದಿಂದ ಎತ್ತು ಭಾಳ ದನಿ ಮೇಲೆ ಅಂದರೆ ತುಂಬ ಪ್ರೀತಿ. ಮಸಾಲೆ ಜರ ಮಾಡೋರಿಗೆ ತುಂಬ ಪ್ರೀತಿ ಎತ್ತದ ಮೇಲೆ. ಏಯ್ ಹಂಗಾಗಿ ಖುಷಿಯಾಗಿ ಸಾಕ್ತಾಯಿದ್ದೀವಿ ಸರ್.
ಸೊ ಬೇರೆಯವ್ರನ್ನ ಸೇರ್ಸುತ್ತಾ ಹತ್ತಿರ ಇಲ್ವಾ?
ಸರ್ ಎಲ್ಲರನ್ನೂ ಸೇರಿಸುತ್ತೆ.
ಸೇರುತ್ತೆ.
ಸಾಹೇಬರು ಬಂದಾಗೆಲ್ಲ ಇಟ್ಕೊ ಓಡಾಡ್ತಾರೆ. ಅವರು ಹಳ್ಳಿಕಾರ ಅಂದರೆ ತುಂಬ ಭಾಳ ಕ್ರೇಜಾಗಿ ಖುಷಿಯಿಂದ ಇರ್ತಾರೆ ಸರ್. ಅದರಲ್ಲೂ ಸ್ಪೆಷಲಿಸ್ಟಾಗಿ ಇದಂತೂ ಭಾಳ ಇಷ್ಟ.
ಸರಿ
ಹಾಂ, ತುಂಬ ಕೇಳಿದ್ದಾರೆ, ಯಾರಿಗೂ ಕೊಡಲ್ಲ ಅಂತ ಮಡಿಕೊಂಡಿದ್ದೆ ಸರ್.
ಸರಿ. ಸೊ ಸದ್ಯಕ್ಕೆ ಕೊಡಲ್ಲ.
ಸದ್ಯ ಕೊಡಲ್ಲ ಸರ್.
ಓ
ಇನ್ನು ಹತ್ತು ಜೊತೆ ಎತ್ತು ಟೋಟಲ್ ಮಾಡಬೇಕು ಅಂತ ಇದ್ದಾರೆ ಅವರು, ದೊಡ್ಡ ಎತ್ತು. ಹಂಗಾಗಿ ಕೊಡಲ್ಲ ಸರ್ ಏನು.
ಸರಿ, ಒಳ್ಳೆಯದು.
Okay sir, thank.
ನಮಸ್ಕಾರ ಸರ್.
ತಮ್ಮ ಪರಿಚಯ?
ನಮ್ಮದು ತುರುವೇಕೆರೆ ತಾಲೂಕು ಮಸಾಲಾ ಜಯರಾಮಣ್ಣವ್ರ ತೇಜ ಮಸಾಲ ಅಂತ, ಅವರು ಮಾಜಿ ಎಮ್ ಎಲ್ ಎ ಇವಾಗ. ಅವ್ರದ್ದು ಫಾರಮ್ ಹೌಸ್ ಇದೆ ಅಲ್ಲಿ. ಫಾರಮ್ ಹೌಸಲ್ಲಿ ಇದನ್ನು ಇಪ್ಪತ್ತಾರು ಲಕ್ಷಕ್ಕೆ ರಾಮನಗರ ಮಳವಳ್ಳಿ ತಾಲೂಕಿನಿಂದ ತಂದಿದ್ದಾರೆ ತುರುವೇಕೆರೆ ತಾಲೂಕಿಗೆ, ಕ್ರಾಸ್ ಬೀಡಿಂಗಿಗೆ ಅಂತ. ನಮ್ಮ ತಾಲೂಕಲ್ಲಿ ಈ ಬೆಳೆ ಬೆಳವಣಿಗೆ ಆಗಲಿ ಅಂತ ಕರುಗಳು. ಇದು ಇದ್ರ ಬೆಲೆ ಇಪ್ಪತ್ತಾರು ಲಕ್ಷ ಸರ್. ಇದು ಉದ್ದ ಪನ್ನ ಗಾತ್ರ ಕರ್ನಾಟಕದಲ್ಲಿ ಇದರ ಮುಂದೆ ಯಾವೂ ಇಲ್ಲರ. ಇದು ಅದು ವಿಶೇಷ ಏನು ಅಂದರೆ, ಈ ಕುತ್ತಿಗೆ ನೋಡಿಬಿಟ್ರೆ ಸಾರಂಗ ಕುತ್ತಿಗೆ ಇದ್ದಂಗಿದೆ. ಇದು ಸಾಧು ಪ್ರಾಣಿ, ಯಾರು ಏನು ಮಾಡಲ್ಲ. ಅದು ಕೆಣಕಬಾರ್ದಣ್ಣ, ಕೆಣಕಿದ್ರೆ ಸಿಟ್ಟು ಬರುತ್ತೆ.
ಸೊ ಎಲ್ಲ ನೋಡ್ಕೊಳ್ಳೋದು ನೀವೇ ಅಲ್ವಾ?
ನೋವೇ ನಾವೇ ಸರ್.
ಈಗೆಲ್ಲಾದರೂ ಪ್ರೈಸ್ ಗೀಸ್ ಮಾಡ್ತಾ ರೀಸೆಂಟಾಗಿ ಬೇಬಿ ಯಾವ್ದಾದ್ರು ಜಾತ್ರೆಯಲ್ಲಿ ಈಗ ಹೋಗಿತ್ತಾ?
ಏನು ಸರ್? ಹಾಂ, ಎಲ್ಲ ಕಡೆ ಹೋದ ಕಡೆ ಎಲ್ಲ ಪ್ರೈಜ್ ಇದೆ ಸರ್.
ಈ ಸತಿ ಬೇಬಿಗೆ ಹೋಗಿತ್ತಾ?
ಹಾಂ, ಹೋಗಿದೆ, ಫಸ್ಟ್ ಪ್ರೈಜ್ ಬಂದಿದೆ ಸರ್.
ಇದಕ್ಕೇನೆ ಅಂತ?
ಇದಕ್ಕೆ ಕಡೆಯಲ್ಲಲ್ಲಿ ಹಲ್ಲುಗಳಲ್ಲಿ ಡಿಪೆಂಡೆನ್ಸ್ ಇರ್ತೀವಲ್ಲ, ಫಸ್ಟ್ ಪ್ರೈಜ್ ಬಂದಿದೆ ಸರ್.
ಸರಿ, ಹೌದೌದು ಸರಿ. ಮೊದಲು ಬ್ರೀಡಿಂಗ್ ಮಾಡಿಸ್ತಾ ಇದ್ರಲ್ಲ, ಇವಾಗಲೂ ಮಾಡಿಸ್ತಾ ಇದ್ದೀರಾ?
ಮಾಡಿಸ್ತಾ ಇದೀವಿ ಸರ್.
ಇನ್ನು ಫ್ರೀನಾ ದುಡ್ಡ?
ಊಟ ತಿಂಡಿ ಎಲ್ಲ ಕ್ರಾಸಿಂಗ್ ಎಲ್ಲ ಫ್ರೀ ಸರ್.
ಸರಿ, ಅವ್ರ ನಿಮ್ಮ ನಂಬರ್ ಕೊಡ್ತೀರಾ?
ಕೊಡ್ತೀವಿ ಸರ್.
ಹೇಳಿ.
ಏಳು ಎರಡು ಐದು ಒಂಬತ್ತು ಐದು ನಾಲ್ಕು ಸೊನ್ನೆ ಆರು ಐದು ಐದು.
ಈ ಕ್ರಾಸಿಂಗ್ ಬೇಕಂದರೆ ಮೊದಲೇ ಹೇಳ್ಬಿಟ್ಟು ಬರಬೇಕಲ್ವಾ?
ಹಾಂ, ಮೊದಲೇ ನೈಟ್ ಬ ಬರ್ ಬೆಳಗ್ಗೆ ಬರ್ತೀವಿ ಅಂದರೆ ನೈಟ್ ನನಗೆ ಫೋನ್ ಮಾಡ್ಬೇಕು ಸರ್.
ಓಕೆ ಸರ್,
ನಾವಿಲ್ಲ ಅಂತಂದರೆ ಯಾರು ಬಿಡೋದಿಲ್ಲರ.
ಸರಿ. ಅದೇ ನೀವು ಒಬ್ಬರೇ ನೋಡ್ಕೊಳ್ಳೋದು ಇದನ್ನು ಆವಾಗಿನ?
ಒಬ್ಬ ಎಲ್ಲ ನೋಡ್ಕೊಂತೀವಿ, ಆದರೆ ಬಿಡೋಣ ನಾನೇ ಇರಬೇಕು.
ಹಾಂ, Okay sir. So ಈ ಸತಿ ಕೃಷಿ ಮೇಳ ಹೇಗಿದೆ?
ಕೃಷಿ ಮೇಳ ಭಾಳ ಜೋರಾಗಿದೆ ಸರ್. ಹೋದ ವರ್ಷಕ್ಕಿಂತ ವಿಶೇಷ ಚೆನ್ನಾಗಿದೆ.
ನನ್ನೆ ವರ್ತೂರವರು ಬಂದಿದ್ರಲ್ವಾ?
ವರ್ತೂರು ಬಂದಿದ್ದರು, ಆದರೆ ಇಲ್ಲಿ ನಮಗೆ ಜಾಗ ಸರಿಯಾಗಲಿಲ್ಲ. ಒಂದು ಜಾಗ ಬಿಟ್ಟು ತಿರ್ಗಾ ಮತ್ತೆ ಇವತ್ತು ಬೇರೆ ಜಾಗಕ್ಕೆ ಹಾಕಿದ್ದೀವಿ. ಈ ಮಳೆ ನಮಗೆ ಎಲ್ಲ ತೊಂದರೆ ಕೊಟ್ಬಿಡ್ತು ಸರ್. ಸರ್
ಅದಾದರೆ ಜನದ ರೆಸ್ಪಾನ್ಸ್ ಚೆನ್ನಾಗಿದೆ ಅಲ್ವಾ ಸರ್?
ಚೆನ್ನಾಗಿದೆ ಸರ್.
ನಮಸ್ತೆ.
ನಮಸ್ಕಾರ ಸರ್, ನನ್ನ ಹೆಸರು ಅನಿಲ್ ಅಂತ, B R S farm, Hesgolahalli, Koratagere taluk, Tumakuru ಡಿಸ್ಟಿಕ್ಕಿಂದ. ನಾವು ಈ ಡಾರ್ಪರ್ ತಳಿಯನ್ನು ಸಾಕಾಣಿಕೆ ಮಾಡ್ತಾಯಿದ್ದೀವಿ ಐದು ವರ್ಷಗಳಿಂದ. ಈ ಡಾರ್ಪರ್ ತಳಿನ ಸಾಕಾಣಿಕೆ ಮಾಡೋ ಉದ್ದೇಶ ಇದು ನಮ್ಮ ದೇಸಿ ತಳಿ ರೈತರಿಗೆ ಲಾಭದಾಯಕವಾಗಲು ಲಾಭದಾಯಕವಾಗುತ್ತೆ ಅಂದರೆ, ನಮ್ಮ ದೇಸಿ ತಳಿಯಿಂದ ದೇಸಿ ತಳಿಗೆ ಸಂಕೀರ್ಣಗೊಳಿಸಿದಾಗ ಅದ ದೇಸಿ ತಳಿ ಮರಿಗಳ ಸರಾಸರಿ ತೂಕ ಎಂಟು ಎಂಟರಿಂದ ಹತ್ತು ಕೆ ಜಿ ಬರುತ್ತೆ ಮೂರು ತಿಂಗಳಲ್ಲಿ. ಅದೇ ನಮ್ಮ ಡಾರ್ಪರಿಂದ ದೇಸಿ ತಳಿಗಳಿಗೆ ಕ್ರಾಸ್ ಮಾಡಿದಾಗ ಅದರ ದೇಹದ ತೂಕ ಸರಾಸರಿ ಹದಿನೈದರಿಂದ ಇಪ್ಪತ್ತು ಕೆ ಜಿ ಬರುತ್ತೆ. ಎರಡನೇದಾಗಿ ಇದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ, ಆಮೇಲೆ ಶೀಘ್ರವಾದ ಬೆಳವಣಿಗೆ, ಮತ್ತು ಇದರ ಮಾಂಸ ಬಾ ಪ್ರಪಂಚದಲ್ಲೇ ಉತ್ಕೃಷ್ಟ ಉತ್ಕೃಷ್ಟವಾದ ಮಾಂಸ. ಏಕೆಂದರೆ ಅದರಲ್ಲಿ ಕೊಬ್ಬಿನಾಂಶ ಇರೋದಿಲ್ಲ, ತುಂಬ ಕಮ್ಮಿ ಕೊಬ್ಬಿನಾಂಶ. ಸೊ ನಾವು ಈಗ ರೈತರಿಗೆ ಒಂದು ಮರಿ ಮೂವತ್ತು ಸಾವಿರಕ್ಕೆ ಕೊಡ್ತಾ ಇದ್ದೀವಿ, ಇಪ್ಪತ್ತು ಕೆ ಜಿ ಇರುವ ಗಂಡು. ಈ ಯಾರು ರೈತರು ಹೆಣ್ಣು ಕುರಿಗಳನ್ನ ಇಟ್ಕೊಂಡಿರ್ತಾರೆ, ಅದಕ್ಕೆ ಸಂಕೀರ್ಣಗೊಳಿಸಿದಾಗ ಅದರಿಂದ ಬರುವ ಮರಿಗಳ ತೂಕ ಹೆಚ್ಚಿನದಾಗಿ ಅವರಿಗೆ ಲಾಭದಾಯಕವಾಗಿರುತ್ತದೆ.
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿ ಇತ್ತಲ್ಲ, ಇವಾಗ ಕಮ್ಮಿ ಮಾಡಿದ್ದೀರಾ?
ಈಗ ಬೇರೆ ಎಲ್ಲ ಕಡೆ ಸಾಕಾಣಿಕೆ ಜಾಸ್ತಿ ಆಗಿರೋದ್ರಿಂದ ರೈತರ ಅನುಕೂಲಕ್ಕಾಗಿ ನಾವು ನಮ್ಮ ಬೆಲೆಯನ್ನು ಕಮ್ಮಿ ಮಾಡಿದ್ದೇವೆ ಸರ್.
ಸೊ ಇಲ್ಲಿನೇನು ತಳಿ ತಂದಿದ್ದೀರಾ
ನಾವು ಪೂರ್ತಿ Dorper black head, white head, ಅದರ ಮರಿಗಳು ಹೆಣ್ಣು ಗಂಡು ಮತ್ತು ತಾಯಿ ಮರಿ ಎಲ್ಲ ಅಂತಂದಿದ್ದೇವೆ ಸರ್.
ಸರ್? ಇಲ್ಲಿ ತೋರಿಸ್ತೀರಾ ಏನೇನು ಡಿಫ್ರೆನ್ಸ್ ಅಂತ ಹಂಗೇನಾ?
ಇದು ಹೆಣ್ಣು ಮರಿ, ಮೂರು ತಿಂಗಳ ಹೆಣ್ಣು ಮರಿ ಅದು. ಇದು ನಮ್ಮ ಬ್ರೀಡರ್, ಇದು ವೈಟ್ ಹೆಡ್ ಬ್ರೀಡರು. ಇದು ನಮ್ಮ ಬ್ಲ್ಯಾಕ್ ಹೆಡ್ ಬ್ರೀಡರ್ ಇದು. ಅದು ಅದೆರಡು ಗಂಡು, ಬ್ಲ್ಯಾಕ್ ಹೆಡ್ ಮತ್ತು ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಮರಿಗಳು.
ಈಗ ಮೂವತ್ತು ಸಾವಿರ ಅಂದ್ರಲ್ಲ,
ಇದು ಅದು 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 ಹದಿನೆಂಟು ದಿನದ ಮರಿ ಸರ್. ಅದು ಒಂದು ಮುಂದೆ ತೋರಿಸ್ತೇನೆ ಅದನ್ನು ನೋಡಿ.
ಹದಿನೆಂಟು ದಿನದ. ಓಕೆ ಸರ್.
ಇದೆಲ್ಲ ಇದೆಲ್ಲ ನಿಮಗೆ ಇದೆಲ್ಲ ಮೂವತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಈಗ ಮೂವತ್ತು ಸಾವಿರ ಅಂದ್ರಲ್ಲ, ಅದು ಯಾವುದದು?
ಈ ಮರಿಗಳು ಮೂವತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ, ಮೂರು ತಿಂಗಳ ಮರಿಗಳು.
ಇದಾ? ಓಕೆ ಓಕೆ.
ಇದು ಇದು ನಮ್ಮ ನಲವತ್ತೇಳು ದಿವಸದ ಮರಿ, ಹದಿನೇಳು ಹದಿನೇಳು ಕೆ ಜಿ ಇದೆ ಸರ್ ಇದು ಈಗಲೇ.
ಅಷ್ಟು ತುಂಬ ದೊಡ್ಡದಾಗಿ ಕಾಣಿಸ್ತಾ ಇದೆ.
ಹೌದು ಬಿಡು, ಇದು ಹದಿನೇಳು ದಿವಸದ ಮರಿ ಸರ್ ಇದು, ಬ್ಲ್ಯಾಕ್ ಆ್ಯಂಡ್ ವೈಟ್ ಡಾರ್ಪರ್ ಇದು.
ಹ್ಞೂ, ಸಾಕಾಗಿದೆ, ತುಂಬ ಚೆನ್ನಾಗಿದೆ. ಸೊ ಇನ್ನೂ ಹಾಲು ಕುಡಿಸ್ತಾ ಇದ್ದೀರಾ?
ಹಾಂ, ಈಗ ಆಲ್ರೆಡಿ ಇದು ಐದು ಕೆ ಜಿ ಇದೆ ಇದು.
ಸೊ ಏನಾದರೂ ಫೀಡ್ ಏನಾದರೂ ಬೇರೆ ಥರ ಕೊಡ್ತಾ ಇದ್ದೀರಾ ಇದಕ್ಕೆ? ಇಲ್ಲ,
ನಾ ಎಲ್ಲ ಜ ನಾರ್ಮಲ್ ಆಗಿ ಯಾವುದು ಕುರಿಗಳಿಗೆ ನಾವು ಇದು ಕೊಡ್ತೀವಿ ಅಂದರೆ ಮೇವು ಕೊಡ್ತೀವಿ, ಅದೇ ಮೇವುಗಳನ್ನ ಕೊಡೋದು. ಅದು ನಾಲ್ಕು ನಾಲ್ಕು ಭಾಗಗಳನ್ನ ಮ ದಿನದಲ್ಲಿ ನಾಲ್ಕು ಭಾಗಗಳನ್ನಾಗಿ ಹಸಿ ಮೇವು, ಒಣಮೇವು, ಕೈ ತಿಂಡಿ, ಸೈಲೇಜ್ ಈ ನ ಎಲ್ಲವನ್ನು ಉಪಯೋಗಿಸಿ ನಾವು ಸಾಕಾಣಿಕೆ ಮಾಡ್ತಾಯಿದ್ದೀವಿ.
ಸೊ ಮಾಮೂಲಿ ಕುರಿ ಕುರಿಗಳಿಗಿಂತ ಅಥವಾ ಮೇಕೆಗಳಿಗಿಂತ ಇದು ಸ್ವಲ್ಪ ಜಾಸ್ತಿ ಆಹಾರ ತಿನ್ನುತ್ತೆ, ಯಾಕಂದರೆ ಬೆಳವಣಿಗೆ ಬೇಗ ಇದೆಯಲ್ಲ.
ಹೌದು ಸರ್, ಇದು ನಮ್ಮ ನಾರ್ಮಲ್ ಕುರಿಗಳಿಗಿಂತ ಆಹಾರ ಇದರ ಇಂಟೇಕ್ ಏನಿದೆ ಜಾಸ್ತಿ ಇರುತ್ತೆ. ಕಾರಣ ಅದರ ಬಾಡಿ ವೆಯ್ಟ್, ಅದರ ದೇಹ ತೂಕ ಜಾಸ್ತಿ ಆಗೋದ್ರಿಂದ ಅದಕ್ಕೆ ಆಹಾರನೂ ಅದು ಅದಕ್ಕೆ ತಕ್ಕನಾಗಿ ಅದು ತೊಗೊಳತ್ತೆ ಸರ್.
ಮರಿಗಳು ಎಷ್ಟಾಗತ್ತೆ?
ಎರಡು ವರ್ಷದಲ್ಲಿ ಮೂರು ಮರಿ ಹಾಕುತ್ತೆ, ಎಂಟು ತಿಂಗಳಲ್ಲಿ ಒಂದು ಮರಿ, ಐದು ಐದು ತಿಂಗಳು ಗರ್ಭಧಾರಣೆ, ಮೂರು ತಿಂಗಳು ಹಾಲು ಕುಡಿಸ್ಬಿಟ್ಟು ಎಂಟು ಎಂಟು ತಿಂಗಳ ಸರಾಸರಿಯಲ್ಲಿ ಒಂದು ಮರಿ ಬರುತ್ತೆ ಸರ್.
ಈಗ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿಬಿಡಿ.
ನಂದು nine zero seven dub double one three triple five double six ಮತ್ತು nine eight four five one six three one eight two.
ಇನ್ ಇರಿ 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 ಇರಿ.
ಮೂರು ಲಕ್ಷ.